ಕ್ಲೂಲೆಸ್ ಕೊಲೆ ಪ್ರಕರಣವನ್ನ ಭೇದಿಸಿದ ಕಂಪ್ಲಿ ಪೊಲೀಸರು. ಕಂಪ್ಲಿ ನಗರದ ಐತಿಹಾಸಿಕ ಸೋಮಪ್ಪ ಕೆರೆ ಅಂಗಳದಲ್ಲಿ ಕಳೆದ ತಿಂಗಳ ವ್ಯಕ್ತಿಯೊಬ್ಬರ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದ ಆರೋಪಿಗಳನ್ನ ಬಂಧಿಸುವಲ್ಲಿ ಕಂಪ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮೇ 15ರ ಮಧ್ಯರಾತ್ರಿ ಆಂಧ್ರಪ್ರದೇಶದ ನದಿಶಾಗಿ ಗ್ರಾಮದ ದೊಡ್ಡ ಬಸವನಗೌಡ ಇವರನ್ನ ಆರೋಪಿಗಳು ಕಲ್ಲಿಂದ ಹೊಡೆದ ಭೀಕರ ಕೊಲೆ ಮಾಡಿ ತಲೆಮರೆಸಿಕೊಂಡಿದ್ರು. ಕಂಪ್ಲಿ ಠಾಣೆಯಲ್ಲಿ ಪ್ರಕರಣ ದಾಖಲಾದ ಹಿನ್ನೆಲೆ ನಂತರ SP doctor Shobharani, ASP KP Ravikumar, DYSP Prasad Gokhale ಅವರ ಮಾರ್ಗದರ್ಶನದೊಂದಿಗೆ ಕಂಪ್ಲಿ ಸಿಪಿಐ ಸಾರಥ್ಯದಲ್ಲಿ ತಂಡ ರಚಿಸಿ ಕಂಪ್ಲಿ ನಗರದ ಆರೋಪಿ ಡಿಗ್ರಿ ರಾಜಶೇಖರನ್ನ ಬಂಧಿಸಲಾಗಿದ್ದು, ಇನ್ನೋರ್ವ ಕಾನೂನು ಸಂಘರ್ಷಕ್ಕೆ ಒಳಗಾದವನು ಅಂದ್ರೆ ಬಾಲಕನನ್ನ ವಶಕ್ಕೆ ಪಡೆದಿದ್ದಾರೆ. ಪಿಎಸ್ಐ ಅವಿನಾಶ್ ಕಾಂಬ್ಳೆ, ಎಎಸ್ಐ ಬಸವರಾಜ್, ಸಿಬ್ಬಂದಿಗಳು ಆದ ಬಸವರಾಜ್ ಹಿರೇಮಠ್, ರಮೇಶ್, ಮಲ್ಲೇಶ್ ರಾಥೋಡ್, ಸತ್ಯನಾರಾಯಣ, ಸುರೇಶ್, ಮುತ್ತುರಾಜ್, ಗಾದಿಲಿಂಗಪ್ಪ, ವಿಶ್ವನಾಥ್, ಪ್ರಭಾಕರ್, ತಿಮ್ಮಯ್ಯ ಅವರು ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ಶ್ರಮ ವಹಿಸಿದ್ದು ಈ ಮೂಲಕ ಯಶಸ್ವಿಯಾಗಿದ್ದಾರೆ.
15/5/2025ರಂದು ಚನ್ನಬಸಪ್ಪ ಅನ್ನೋರು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಇವರ ಹೆಂಡತಿಯ ತಮ್ಮನಾದ ದೊಡ್ಡ ಬಸವನಗೌಡ ಅವರು ಯಾರೋ ದುಷ್ಕರ್ಮಿಗಳು ಚೂಪಾದ ಆಯುಧದಿಂದ ಒಂದು ತಲೆಗೆ ಹೊಡೆದು ಪೆಟ್ಟು ಮಾಡಿ ಗಾಯ ಮಾಡಿ ಇವ್ರನ್ನ ಮರ್ಡರ್ ಮಾಡಿರ್ತಾರಂತ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 74/25 ಗುನ್ನೆ ನಂಬರಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ನಂತರ ಒಂದು ತಂಡವನ್ನು ಮಾಡಿ ತನಿಖೆಯನ್ನು ಕೈಗೊಂಡಿರ್ತಾರೆ. ಈ ತಂಡದಲ್ಲಿ Additional SP Ravikumar, Prasad Gokule DSP ರವರು ಹಾಗೂ Kampli inspector Vasu Kumar, Avinash Kambli PSI, Basavaraj ASI, Basavaraj Hiremath, Ramesh, Mallesh Rathod, Satyanarayana, Suresh, Muthuraj, Gadilingappa, Vishwanath, Prabhakar, Thimmaiah ರನ್ನು ಒಳಗೊಂಡಂತೆ ಒಂದು ತಂಡವನ್ನು ರಚಿಸಿದ್ದು, ಇವರು ಭಾಳ ಪ್ರಯತ್ನ ಮಾಡಿ ಇದೊಂದು ಸ್ವಲ್ಪ ಯಾವುದು ಕ್ಲೂ ಇರಲಿಲ್ಲ ಈ ಒಂದು ಪ್ರಕರಣದಲ್ಲಿ, ಇದನ್ನು ಪತ್ತೆ ಮಾಡಿರ್ತಾರೆ. ಇದರಲ್ಲಿ ಡಿಸೀಸ್ಡ್ ಏನಿದೆ ದೊಡ್ಡ ಬಸವನಗೌಡರವರು ಇಲ್ಲಿ ಇಂಟರ್ವ್ಯೂಗೋಸ್ಕರ ಬಂದಿರ್ತಾರೆ. ಅವ್ರದ್ದು BSc B.Ed qualification ಇರುತ್ತೆ. ಅವರು ಈ ಹಿಂದೆ ಹಾರೋಗೇರಿ ಬಿಜಾಪುರ ಜಿಲ್ಲೆಯಲ್ಲಿ ಸುಮಾರು ಒಂದು ವರ್ಷ ಲೆಕ್ಚರರ್ ಆಗಿ ಕೆಲಸ ಮಾಡಿರ್ತಾರೆ ಕಾಲೇಜಲ್ಲಿ. ಇಲ್ಲಿ ಯಾವುದೋ ಒಂದು ಇಂಟರ್ವ್ಯೂಗೆ ಬಂದಿರ್ತಾರೆ. ಇವರು ಮುಂಚೆಯಿಂದ ಕುಡಿಯೋದು ಒಂದು ಚಟ ಇರೋದ್ರಿಂದ ಇವರು ಕುಡಿದು ಬಿಟ್ಟು ಸೋಮಪ್ಪ ಕೆರೆ ಅಲ್ಲಿ ಒಂದು ಬೆಂಚಿನಲ್ಲಿ ಇರುತ್ತೆ, ಅಲ್ಲಿ ಕುಡಿದು ಕೂತ್ಕೊಂಡಿರ್ತಾರೆ ಹುಡುಗರು. ಅವರು ಕರೀತಾರೆ ಇವ್ರನ್ನ, ದೊಡ್ಡ ಬಸವಗೌಡ ಅವ್ರನ್ನ ಕರೆದು ಬಿಟ್ಟು ಅಲ್ಲಿ ಮಾತು ಮಾತಿಗೆ ಬೆಳೆದು ಅವರು ಅವಾಚ್ಯಶಬ್ದದಿಂದ ಬೈದಿರ್ತಾರೆ. ಹಂಗಾಗಿ ಆರೋಪಿತರು ಅವ್ರಿಗೆ ಹೊಡೆದು ಹಲ್ಲೆ ಮಾಡಿ ಅವ್ರನ್ನ ಮರ್ಡರ್ ಮಾಡಿರ್ತಾರೆ. ಇದರಲ್ಲಿ ಆರೋಪಿ ರಾಜಶೇಖರ್ 19 ವರ್ಷ, ಇನ್ನೊಬ್ಬರು ಸಂಘರ್ಷಕ್ಕೆ ಒಳಗಾದ ಬಾಲಕ ಆಗಿರ್ತಾರೆ. ಇವರನ್ನ ಆರೋಪಿಯನ್ನ ದಸ್ತಗಿರಿ ಮಾಡಲಾಗಿರುತ್ತೆ.